ನಮಸ್ಕಾರ ವೀಕ್ಷಕರೇ, Mannina Maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಎಂದಿನಂತೆ Power TV Mannina Maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ ಯಶಸ್ವಿ ಆಧುನಿಕ ಕೃಷಿಕರನ್ನ ಪರಿಚಯ ಮಾಡ್ತಾ ಬರ್ತಾ ಇದೆ.
Mannina Maga 75ನೇ ವಿಶೇಷ ಸಂಚಿಕೆ. ಪವರ್ ಟಿವಿಯ ಅತ್ಯಂತ ಪ್ರಮುಖ ಹಾಗೂ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಒಂದು Mannina Maga. ಎಲೆಮರೆಯ ಕಾಯಿಯಂತೆ ತಮ್ಮ ಪಾಡಿಗೆ ತಾವು ಕೃಷಿ ಕಾಯಕದಲ್ಲಿ ತೊಡಗಿದ್ದು, ತಮಗೆ ಅರಿವಿಲ್ಲದಂತೆ ಮಹತ್ವದ ಸಾಧನೆ ಮಾಡುತ್ತಿರುವ ಅನ್ನದಾತರನ್ನ, ಮಣ್ಣಿನ ಮಕ್ಕಳನ್ನ ಹುಡುಕಿ ಹೊರಗೆ ಕರೆತಂದು ನಾಡಿಗೆ ಪರಿಚಯಿಸುವ ವಿಶಿಷ್ಟ ಕಾರ್ಯಕ್ರಮವಿದು. ಚಿತ್ರನಟ ವಿನೋದ್ ರಾಜ್ ಅವರ ಕೃಷಿ ಜೀವನದ ಮೇಲೆ ಬೆಳಕು ಚೆಲ್ಲುವುದರಿಂದ ಆರಂಭವಾದ Mannina Maga ಕಾರ್ಯಕ್ರಮದಲ್ಲಿ ಇದುವರೆಗೆ 80ಕ್ಕೂ ಹೆಚ್ಚು ರೈತ ಸಾಧಕರನ್ನ ನಾಡಿಗೆ ಪರಿಚಯಿಸಿದೆ. ಇಂದು 75ನೇ ವಿಶೇಷ ಸಂಚಿಕೆ. ಸಹಜವಾಗಿಯೇ ಈ ಸಂಚಿಕೆಯಲ್ಲಿ ಅತ್ಯಂತ ವಿಶಿಷ್ಟವಾದ ಸಾಧಕರೊಬ್ಬರನ್ನ ನಾವಿಂದು ಪರಿಚಯಿಸ್ತಾ ಇದ್ದೇವೆ. ಹೆಸರು muttanna poojari, ಊರು ಕಮನಹಳ್ಳಿ, ಹಾನಗಲ್ ತಾಲೂಕು, haveri ಜಿಲ್ಲೆ. ವೃತ್ತಿ ಕುರಿ ಸಾಕಾಣಿಕೆ. ಕುರಿ ಮಂದೆಯನ್ನ ಕರೆದುಕೊಂಡು ಊರೂರಿಗೆ ಅಲೆದಾಡುತ್ತಿದ್ದ ಒಬ್ಬ ಸಾಮಾನ್ಯ ಕುರಿಗಾಹಿಯೊಬ್ಬ ಕುರಿ ಸಾಕಾಣಿಕೆಯ ಜೊತೆ ಜೊತೆಗೆ ಕೃಷಿ ಕಾಯಕವನ್ನ ಅನುಸರಿಸಿದ ಪರಿಣಾಮ ಇಂದು 30 ಎಕರೆ ಜಮೀನಿನ ಜಮೀನ್ದಾರ. ಒಮ್ಮೆ ಉತ್ತರ ಕರ್ನಾಟಕದಿಂದ haveri ಗೆ ವಲಸೆ ಬಂದವರು ಇಲ್ಲಿ ಕೃಷಿಯೆಡೆಗೆ ಆಕರ್ಷಿತರಾಗಿ ಇಲ್ಲಿಯೇ ಸೆಟಲ್ ಆಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಅವರು ಇಂದಿಗೂ ತಮ್ಮ ಕುರಿ ಮಂದೆ ಮೇಯಿಸುವ ಕಾಯಕವನ್ನ ಮರೆಸಿಲ್ಲ. ಈಗಲೂ muttanna poojariಯವರ ಸಹೋದರ ಕುರಿ ಮಂದೆಯೊಂದಿಗೆ ಊರೂರಿಗೆ ಹೋಗುವ ಕಾಯಕವನ್ನ ಮಾಡುತ್ತಿದ್ದಾರೆ. ತಾವು ಕೃಷಿಕರಾಗಬೇಕು ಕಾರಣಕ್ಕೆ ತಮ್ಮ ಬಳಿ ಇದ್ದ 500 ಕುರಿಗಳ ಪೈಕಿ 300 ಕುರಿಗಳನ್ನ ಮಾರಾಟ ಮಾಡಿ ಅದರಿಂದ 15 ಎಕರೆ ಜಮೀನನ್ನ ಖರೀದಿ ಮಾಡಿದ್ರು. ಜಮೀನಿನಲ್ಲಿ ಇಡೀ ಕುಟುಂಬ ಬೆವರು ಹರಿಸಿ ದುಡಿದ ಪರಿಣಾಮ 15 ಎಕರೆ ಇದ್ದ ಭೂಮಿ 30 ಎಕರೆಗೆ ವಿಸ್ತರಣೆ ಆಯಿತು. ಅಂದಹಾಗೆ muttanna poojari ತಮ್ಮ ಜಮೀನಿನಲ್ಲಿ 3 ಬಗೆಯ ಭತ್ತ, ಮಾವು, ಸಪೋಟ ಮತ್ತು ಸೀಬೆ ಬೆಳೆದಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಜಮೀನಿನ 10 ಎಕರೆ ಪ್ರದೇಶದಲ್ಲಿ ನರ್ಸರಿ ಮಾಡಿಕೊಂಡಿದ್ದಾರೆ. ತೆಂಗು ಮತ್ತು ಅಡಕೆ ಸಸಿಗಳನ್ನ ಬೆಳೆಸಿ ಮಾರಾಟ ಮಾಡುತ್ತಾರೆ. ಇವತ್ತು ಕೃಷಿಯಿಂದಲೇ muttanna poojariಯವರ ಕುಟುಂಬ ವಾರ್ಷಿಕ 1 ಕೋಟಿ ರೂಪಾಯಿ ಆದಾಯವನ್ನ ಗಳಿಸ್ತಾ ಇದೆ. ಇಂತಹ ಮಣ್ಣಿನ ಮಕ್ಕಳ ಸಂತತಿ ಸಾವಿರವಾಗಲಿ ಎಂಬುದೇ ನಮ್ಮ ಹಾರೈಕೆ.
ನಿಜವಾಗ್ಲೂ ಇವರ ಲೈಫ್ ಸ್ಟೋರಿ ಕೇಳ್ತಾ ಇದ್ರೆ ಅದ್ಭುತ ಜರ್ನಿ ಅಂತ ಅನ್ಸುತ್ತೆ. ಅಂಥದ್ದು ಏನಿರ್ಬೋದು ಅವ್ರ ಲೈಫ್ ಸ್ಟೋರಿ ಅಂತ ನೀವೆಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ರೆ ಅದನ್ನ ಅವರಿಂದನೇ ಕೇಳಿ ತಿಳ್ಕೊಳ್ತೀನಿ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಮುತ್ತಣ್ಣವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮ್ಮ ಜರ್ನಿ ಮತ್ತೆ ನಿಮ್ಮ ಬಗ್ಗೆ ಒಂದು ಪರಿಚಯ ಮಾಡ್ಕೊಡಿ.
ನಮ್ದು ಬೆಳಗಾಂ ಜಿಲ್ಲೆ ಅಮ್ಮ, Chikkodi taluk ಅಂತ ಒಂದು ಅಲ್ಲಿ ಹಳ್ಳಿ ರೀ, ನವಲ್ಯಾಳ ಅಂತೇಳಿ. ಅಲ್ಲಿ ನಾವು ಕುರಿ ಮೇಯಿಸ್ತಾ ಮೇಯಿಸ್ತಾ ಬಂದು
ಅಲ್ಲಿ ಕುರಿ ಮೇಯಿಸ್ತಾ ಇದ್ರಾ?
ಅಲ್ಲಿ ಒಂದು 20 ಕುರಿ ಇದ್ದಮ್ಮ. ಕುರಿ ಅಲ್ಲಿ ಊರಲ್ಲೇ ಕುರಿ ಮೇಯಿಸ್ತಾ ಇದ್ದೆ. ಆಮೇಲೆ ಏನಾಗ್ಬಿಡ್ತ್ರಿ, ಸ್ವಲ್ಪ ಕುರಿ ಹೊರಗಡೆ ಬಂದ್ಬಿಟ್ರೆ ಸ್ವಲ್ಪ ಕುರಿ ಚೆನ್ನಾಗಿ ಆಕ್ಕವು, ಸ್ವಲ್ಪ ಜಾಸ್ತಿ ಆಕ್ಕವು. ಊರಲ್ಲಿದ್ದರೆ ಸರಿಯಾಗಿ ಒಂದೇ ಜಾಗದಲ್ಲಿ ಹೋಗಿ ಮೇವು ನೀರು ಸರಿಯಾಗಿ ಆಗಲ್ಲ ಅಂತೇಳಿ ಅವಾಗ ನಮ್ಮ ಅಪ್ಪಾರು ಏನು ಮಾಡಿದ್ರು, ಒಂದು 20 ಕುರಿ ಅವನ್ನ ಹೊಡೆದು ನಮ್ಮ ಸಂಬಂಧಿಕರ ಕುರಿಯಲ್ಲಿ ಇತ್ಲ haveri ಸೈಡು ಹೊಡೆದು ಕಳಿಸಿದ್ರಿ.
ನಿಮ್ಮನ್ನ?
ಹಾಂ, ನಮ್ಮನ್ನು ಕುರಿ ಜೊತೆಗೆ ಹೊಡೆದು ಇತ್ಲಾಗ ಕುರಿ ಜೊತೆಗೆ ಬಿಟ್ಬಿಟ್ರು. ಅವು ಹಾಗೆ ಒಂದು 4-5 ವರ್ಷ ಹೋದಾಗ ಅವು ಒಂದು 20 ಕುರಿ ಇರೋವು ಒಂದು 100 ಕುರಿ ಆಗಿಬಿಟ್ಟವು ರೀ. ಅವಾಗ ನಮ್ಮ ಕುರಿ ಜಾಸ್ತಿ ಆದಾಗ ಅವಾಗ ನಮ್ಮ ಮನೇಲಿ ನಮ್ಮ ತಾಯಿ, ತಂದೆ ಮತ್ತು ತಂಗಿ, ತಮ್ಮ ಅಲ್ಲಿ ಊರಲ್ಲಿ ಇದ್ದರು. ಅಲ್ಲಿ ಊರಲ್ಲಿ 1 ಎಕರೆ ಜಮೀನಮ್ಮ, ಅವರು ಕೂಲಿ ಹಾಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು. ಅವಾಗ ಏನು ಮಾಡ್ಬಿಟ್ರು, ಅಲ್ಲಿ ನಮ್ಮದು ಚಿಕ್ಕೋಡಿ ಅಂತಂದ್ರೆ ಅವಾಗೆಲ್ಲ ಬರಗಾಲ ರೀ. ಅಲ್ಲೆಲ್ಲ ಮಳೆ ಗಿಳೆ ಚೆನ್ನಾಗಾದ್ರೆ ಅಷ್ಟೇ ಬೆಳೆ ಬರೋದು, ಇಲ್ಲಾಂದ್ರೆ ಕೂಲಿ ಹಾಲಿ ಮಾಡ್ಕೊಂಡು ಜೀವನ ಮಾಡ್ಬೇಕು ರೀ. ಇಂಥ ಪರಿಸ್ಥಿತಿ ಒಳಗೆ ಅವಾಗ ನಮ್ಮ 100 ಕುರಿ ಆದವಲ್ಲ, ಅವಾಗ ನಮ್ಮ ತಂದೆ ತಾಯಿ ನಮ್ಮ ತಮ್ಮ ಎಲ್ಲರೂ ಅಷ್ಟಿಗೆ ನಮ್ಮ ಜೊತೆಗೆ ಬಂದ್ಬಿಟ್ರು. ಅವಾಗ ಏನು ಮಾಡಿಬಿಟ್ಟು ನಾವು 100 ಕುರಿ ಹೊಡ್ಕೊಂಡು ಸಪ್ರೇಟಾಗಿ ನಾವು ತೊಗೊಂಡು ಬೇರೆ ಕಡೆಗೆ ಹೋದ್ವು ರೀ. ಅಂದ್ರೆ ಇತ್ಲಾಗ ಕಡೂರು, ಬೀರೂರು, ಶಿವಮೊಗ್ಗ ಆ ಕಡೆಗೆಲ್ಲ ಹೋಗ್ಬಿಟ್ವು ರೀ. ಅಲ್ಲೆಲ್ಲ ಸ್ವಲ್ಪ ಅಡಿಕೆ ತೋಟ, ತೆಂಗು ಇಂಥವೆಲ್ಲ ಮಂದಿ ಹಾಕಾರ. ಅವರೆಲ್ಲ ಬೆಳಂತ ಒಂದು ರಾಗಿ ಇರ್ಬೋದು ರೀ, ಸ್ವಲ್ಪ ದುಡ್ಡು ಹಿಂಗೆಲ್ಲ ಕೊಡೋರು. ನಮ್ಮ ತೋಟದೆಲ್ಲ ಕುರಿ ಮೇವು ಹಿಂಗೆ ಮಾಡ್ಕೊಂತ ಅತ್ಲಾಗ ಸುಮಾರು ವರ್ಷ ಉಳ್ಕೊಂಬಿಟ್ವಿ. ಅವಾಗ 100 ಕುರಿ ಇದ್ದು ಸುಮಾರು ಒಂದು ಸಾವಿರಾರು ಕುರಿ ಆಗಿಬಿಟ್ಟವು ರೀ. ಒಂದು 2000 ಕುರಿ ಹತ್ತತ್ರ ಆಗಿಬಿಟ್ಟವು ರೀ. ಅವಾಗ ಒಂದು ಏನೋ ಒಂದು ಕಾಯಿಲೆ ಬಂದು ಕುರಿ ಭಾಳ ಸತ್ಬಿಟ್ಟವು ರೀ. ಸುಮಾರು ಒಂದು 2000 ಕುರಿ ಇರೋವು ಬರೀ 700 ಕುರಿ ಉಳ್ಕೊಂಬಿಡ್ತ್ರಿ. ಆಮೇಲೆ ನಾವು ಒಬ್ಬರು ಜಮೀನಲ್ಲಿ ಕುರಿ ತರಬಿದ್ದು ರೀ. ಅವರು ಬಸ್ಸಿನ ಡ್ರೈವರ್ ರೀ. ಒಂದು ದಿವಸ ಅವ್ರು ನೋಡಿ ಏನು ಮಾಡಿಬಿಟ್ರು, ಇಲ್ಲ ಕುರಿಗೆ ಕಾಯಿಲೆ ಐತ, ಕಾಯಿಲೆ ಬಂದ್ಬಿಟ್ಟಾವು ಅಂತ ಹೇಳಿ ಅವ್ರು ಬೈದು ಒಬ್ರು ಡಾಕ್ಟರ್ ಕರ್ಕೊಂಬಂದು ಆ ಒಂದು 700 ಕುರಿ ನಮ್ಗೆ ಡಾಕ್ಟರ್ ಕರ್ಕೊಂಬಂದು ಔಷಧಿ ಮಾಡಿಸಿ ಆ 700 ಕುರಿ ಉಳಿಸ್ಕೊಟ್ರಿ. ತುಂಬ ಬೇಜಾರು ಮಾಡ್ಕೊಂಡು ಕುರಿ ಸವಾಸನ ಸಾಕಂತೇಳಿ ಇಲ್ಲೇ ಬೆಂಗಳೂರು ಹಿಂಗೆಲ್ಲರೂ ಹೋಗ್ಬಿಡೋಣ ಅಂತೇಳಿ ವಿಚಾರ ಮಾಡಿ ಡ್ರೈವರ್ ಗಂಟು ಬಿದ್ದುಬಿಟ್ಟಿದ್ದೆ. ಡ್ರೈವರ್ ಏನ್ಬಿಟ್ಟ, ಬೇಡಪ್ಪ ಸ್ವಲ್ಪ ನಮ್ಗೆ ಸಮಾಧಾನ ಮಾಡಿ ಅಪ್ಪ ಎಲ್ಲರ ಒಂದು ಕಡೆ ಜಮೀನು ತೊಗೊಂಬಿಡೋಣ, ಜಮೀನು ಮಾಡ್ಕೊಂತ ಹೋಗುವಂತೆ, ನಾವು ಇದು ಕುರಿ ಮೇಂಟೈನ್ ಮಾಡ್ಕೊಂತ ಹೋಗ್ತೇವೆ ಅಂತೇಳಿ ಇಲ್ಲೊಂದು ಜಮೀನು ನಮ್ಗೆ ಇದು ಮಾಡಿದ್ರಿ. ಬೆಳೆ ಸರಿಯಾಗಿ ಬರ್ತಿದ್ದಿಲ್ಲ, ಎಲ್ಲ ಸ್ವಲ್ಪ ಅಡವಿ ಇತ್ತು, ಜಂಗಲ್ ಇತ್ತು.
ಇಲ್ಲ ಈ ಜಮೀನ್ ಹೆಂಗ್ ಖರೀದಿ ಮಾಡಿದ್ರಿ?
ಈ ಜಮೀನು ರೀ. ಇಲ್ಲಿ ಸುಮಾರು ಒಂದು 2000 ಇಸ್ವಿಯಲ್ಲಮ್ಮ. ಅವಾಗ ಇದೆಲ್ಲ ಜಂಗಲ್ ರೀ.
ಎಷ್ಟು ಎಕರೆ ತಗೊಂಡ್ರಿ ಅವಾಗ?
ಅವಾಗ ತೊಗೊಂಡಿದ್ದು 30 ಎಕರೆ ತೊಗೊಂಡಿವಮ್ಮ.
ಅವಾಗ ಅಷ್ಟು ದುಡ್ಡಿತ್ತ ನಿಮ್ ಹತ್ರ?
ಅಂದ್ರೆ ಸ್ವಲ್ಪ ಸಾಲ ಮಾಡ್ಕೊಂಡ್ರಿ. ಕುರಿ 700 ಕುರಿ ಇತ್ತಲ್ಲ, ಅದರಲ್ಲಿ ಒಂದು 100 ಕುರಿ ಇಟ್ಕೊಂಡು ಉಳಿದ ಕುರಿ ಎಲ್ಲ ಮಾರಿಬಿಟ್ಟು ರೀ. ಮತ್ತೆ ಯಾಕಂದ್ರೆ
ಆಗ ಎಷ್ಟಿತ್ತು ಇಲ್ಲಿ ಎಕರೆಗೆ?
ಅವಾಗೆಲ್ಲ 35,000 30,000 ಹಿಂಗೆ ಎಕರೆ ಇತ್ತಮ್ಮ ಅವಾಗ. ಅವಾಗ ಒಂದು 2-3 ವರ್ಷ ನಾವು ಗೋವಿನ ಜೋಳ, ಮೊದಲೆಲ್ಲ ಗೋವಿನ ಜೋಳ ಹಾಕ್ತಿದ್ವಿ ರೀ. ಗೋವಿನ ಜೋಳನ ಕೈ ಕೊಟ್ಟು ಬಿಡ್ತಾರೆ ಒಂದು 2 ವರ್ಷ. ಒಂದು ವರ್ಷ ಸ್ವಲ್ಪ ಮಳೆ ಚೆನ್ನಾಗಿ ಬಂತು ಫಸ್ಟಿಗೆ. ಅವಾಗ ನಾವು ಎಲ್ಲ ರಾಸಾಯನಿಕ ಕೃಷಿ ಮಾಡ್ತಿದ್ವಿ ರೀ. ಅವಾಗ ಒಂದು ಸರಿ ಏನಾಗ್ಬಿಡ್ತ್ರಿ, ಈ ಸರ್ಕಾರಿ ಯೂರಿಯಾ ಗೊಬ್ಬರನ ಜಾಸ್ತಿ ಪ್ರಮಾಣ ಕೊಟ್ಬಿಟ್ರಿ. ಅವಾಗ ಏನು ಬಿಡ್ತು, ಮಳಿನೂ ಕಂಟಿನ್ಯೂ ಸುಮಾರು ಮಳೆ ಬರಲಿಲ್ಲ. ಎಲ್ಲ ಜೋಳ ಎಲ್ಲ ಸುಮಾರು ಒಂದು 30 ಎಕರೆ ಜೋಳ ಎಲ್ಲ, ಇದು 20 ಎಕರೆ ಜೋಳ ಎಲ್ಲ ಸುಟ್ಟು ಹೋಗ್ಬಿಡ್ತ್ರಿ. ಅಲ್ಲಿ ನಾವೇನು ಮಾಡಿಬಿಟ್ಟೆ, ಒಂದು ಸಾವಯವಕ್ಕೆ ಬಂದ್ಬಿಟ್ರಿ. ಅವಾಗ ಒಂದು ಎರೆಹುಳ ಘಟಕ, ಆಮೇಲೆ ಈ ಜೀವಾಮೃತ ಇಂಥವನ್ನೆಲ್ಲ ಮಾಡ್ತಾ ಮಾಡ್ತಾ ಆಮೇಲೆ ಎಲ್ಲ ಒಂದು ಗೋವಿನ ಜೋಳ ಭತ್ತ ಬೆಳಿತಿದ್ವಿ. ಅದ್ರ ಜೊತೆಗೆ ಒಂದು ತೋಟಗಾರಿಕೆ ಶುರು ಮಾಡಿದ್ರಿ. ಸ್ವಂತ ನಾವೇ ಇಲ್ಲಿ ಒಂದು ಮಾವಿನ ಪಾಟಿ ತೊಗೊಂಬಂದ್ರಿ. ಸ್ವಂತಾಗಿ ನಾನೇ ಒಂದು ನಾನೇ
ಈಗ ಏನೇನ್ ಬೆಳೆ ಬೆಳಿತೀರಿ ಇಲ್ಲಿ?
ಅಡಿಕೆ, ಬಾಳೆ, ನಂತರ
ತೆಂಗು,
ಮಾವು, ತೆಂಗು, ಆಮೇಲೆ ಚಿಕ್ಕು, ನರ್ಸರಿಲಿ 10 ಎಕರೆ ನರ್ಸರಿ ಮಾಡ್ತೇನೆ ರೀ.
ಚಿಕ್ಕು.
ಅದೇ ವರ್ಷಕ್ಕಿಲ್ಲ ಅಂದ್ರೆ ಒಂದು 70-80 ಲಕ್ಷ ನರ್ಸರಿಯಿಂದ ನಮ್ಗೆ ಆದಾಯ ಬರ್ತೈತೆ ರೀ.
70-80 ಲಕ್ಷ?
ಹೌದಮ್ಮ, ಹೌದ್ರಿ.
ಹಾ ಹಾ ಹಾ.
ಅನಂತರ ಇಲ್ಲಿ ಸುಮಾರು ಒಂದು 2,500 ಸಾಗವಾನಿ ಮರ ಅದೇ ಅಮ್ಮ, ಇದು ಸುತ್ತಲೂ ಹಾಕಿದ್ರಿ.
ಸಾಗವಾನಿ ಹೋಗೋಣ ಅಲ್ಲಿ ಮುಂದಕ್ಕೆ.
ಬರ್ರಿ ಅಮ್ಮ.
ಮುತ್ತಣ್ಣವ್ರೆ, ಎಷ್ಟು ಕುರಿ ಇದೆ ನಿಮ್ದು?
ಕುರಿ ಒಂದು 900 ಕುರಿ ಆಗತ್ತಮ್ಮ.
900 ಕುರಿ.
ಹ್ಞೂನಮ್ಮ, ಹ್ಞೂ ರೀ. ಈಗ ಅವ ಎಲ್ಲೆಲ್ಲಿ ಮೇವು ನೀರು ಎಲ್ಲೆಲ್ಲಿ ಚೆನ್ನಾಗಿರುತ್ತೆ ನೋಡ್ರಿ, ಊರಿಂದ ಊರು ಹಿಂಗೆ ಹೋಗ್ತಾ ಇರೋದ್ರಿ. ಅವನ್ನೆಲ್ಲ ತಮ್ಮಾರು ನೋಡ್ಕೊಂತಾರ್ರಿ.
ನಿಮ್ ತಮ್ಮವರು?
ಹಾಂ, ತಮ್ಮ. ಅವನ ಮಕ್ಕಳು ನಮ್ಮ ಮಕ್ಕಳನ್ನೆಲ್ಲ ನಾನು ಓದಿಸ್ತೇನೆ ರೀ. ಇವತ್ತು ಇಲ್ಲಿ ಹಾನಗಲ್ಲಲ್ಲಿ ಇರ್ತಾರೆ ರೀ, ನಾಳೆ ಮತ್ತೆ haveri. ಹಿಂಗೆ ಊರಿಂದ ಊರು ಎಲ್ಲೆಲ್ಲಿ ಅವ್ರಿಗೆ ಮೇವು ನೀರು ಚೆನ್ನಾಗಿರ್ತಲ್ಲ, ಒಂದು ವಾರ ದಿವಸ 10 ದಿವಸ ಹಿಂಗೆ ಇರ್ತಾರೆ ರೀ. ಇನ್ನೂ ಚೆನ್ನಾಗಿದ್ರೆ ತಿಂಗಳಗಟ್ಲೆ ಇರ್ತಾರೆ ರೀ. ಹಿಂಗೆ ಹೋಗ್ತಾ ಇರೋದ್ರಿ. ಆಮೇಲೆ ಅವ್ರ ಲಗೇಜ್ ಏನದಾವಲ್ರಿ ಅವೆಲ್ಲ ಕುದುರೆ ಮೇಲೆ ಕುದುರೆ ಮೇಲೆ ಹಾಕೊಂಡು ಹೋಗ್ತಾ ಇರೋದ್ರಿ.
ಕುದುರೆ ಮೇಲೆ ಹಾಕೊಂಡು ಹೋಗ್ತಾರೆ. ಈ ವರ್ಷಕ್ಕೆ ನೀವು ಎಷ್ಟು ಕುರಿ ಮಾರಾಟ ಮಾಡ್ತೀರಿ?
ವರ್ಷಕ್ಕಿಲ್ಲ ಅಂತಂದ್ರೆ ಈಗ ಒಂದು 900 ಕುರಿ ಇದಾವ ಅಂತಂದ್ರೆ ಒಂದು 350-400 ಮರಿ ಸಿಗ್ತಾವ್ರಿ. ಒಂದು 350 ಮರಿ ಅಂತ ಸಿಗ್ತಾವ್ರಿ. ಕೆಲವು ಸತ್ತು ಏನಾರ ಆಗಿ ಹೋಗಿರ್ತಾವ, ಒಂದು 350 ಮರಿ ಅಂತೂ ಸಿಗ್ತಾವ್ರಿ. ಅವನ್ನೆಲ್ಲ ಈಗ ಕುರಿ ವ್ಯಾಪಾರ ಮಾಡ್ತಾರಲ್ಲಿ ಕಟಕರಂತ, ಅವ್ರಿಗೆಲ್ಲ ಮಾಂಸ ಕೊಟ್ಟು ಬಿಡ್ತಾವ್ರಿ.
ಎಷ್ಟು ಕೊಟ್ಬಿಡ್ತೀರಿ?
ನಾವು ಒಂದು ಮರಿ ಒಂದು ಮರಿ ಮರಿ ಇದ್ದಂಗೆ ರೀ.
ಒಂದ್ ಮರಿ ಎಷ್ಟಕ್ಕೆ ಮಾರ್ತೀರಿ?
ಒಂದೊಂದು ಸರಿ 4,000 ಸಿಗುತ್ತೆ ಒಂದು ಮರಿಗೆ, ಒಂದೊಂದು ಸರಿ 5,000 ಸಿಗುತ್ತೆ ರೀ. ಈ ರೀತಿಯಾಗಿ ಕೊಡ್ತಾವ್ರಿ.
ಎಷ್ಟು ತಿಂಗಳು ಮರಿ ಮಾರಾಟ ಮಾಡ್ತೀರಿ ನೀವು?
ಒಂದು 3 ತಿಂಗಳ, 4 ತಿಂಗಳು, 3 ತಿಂಗಳ ಈ ವಯಸ್ಸಿಗೆ ಬಂದಾಗ ಕೊಟ್ಟು ಬಿಡ್ತಾವೆ ಮರಿಗಳು ರೀ.
ನಿಮ್ಗೆ ಕುರಿ ಮಾರಾಟದಿಂದಾನೇ ವರ್ಷಕ್ಕೆ ಎಷ್ಟು ಆದಾಯ ಸಿಗುತ್ತೆ?
ಒಂದು 25-20 ಲಕ್ಷ ಸಿಗುತ್ತಮ್ಮ.
ಈಗ ರೋಗದ ಲಕ್ಷಣ ಅಂದ್ರೆ ಏನೇನ್ ರೋಗ ಬರ್ತಾವ ಅವಕ್ಕೆ?
ಕಾಲು ಜ್ವರ ಅಂತ ಬರ್ತೈತ್ರಿ.
ಕಾಲ್ ಜ್ವರ.
ಕಾಲು ಜ್ವರ, ಆಮೇಲೆ ಬಾಯಿ ಜ್ವರ ಅಂತ ಬರ್ತೈತ್ರಿ.
ಬಾಯಿ ಜ್ವರ.
ಈ ಡಂಬಿ ರೋಗ ಅಂತ ಬರ್ತೈತ್ರಿ, ಕರುಳು ಬೇನೆ ಅಂತ ಬರ್ತೈತ್ರಿ. ಅವಕ್ಕೆಲ್ಲ ನಾವು ಇಂಜೆಕ್ಷನ್ ಎಲ್ಲ ತೊಗೊಂಬಂದು ನಾವು ಮಾಡ್ಕೊಂತವ್ರಿ. ಅಷ್ಟು.
ಅಂದ್ರೆ ಮೊದ್ಲೇ ಡಾಕ್ಟರ್ ಹತ್ರ ಎಲ್ಲ ಕೇಳಿ ಯಾವ್ದಕ್ಕೆ ಏನ್ ಕೊಡ್ಬೇಕು ಇಂಜೆಕ್ಷನ್ ತಿಳ್ಕೊಂಡಿರ್ತಾರೆ.
ಯಾವ್ದಕ್ಕೆ ಏನು ಮಾಡ್ಕೋಬೇಕು ಅನ್ನೋದು ಅದು ನಮ್ಗೆ ಇಲ್ಲಿ ನಾವೆಲ್ಲ ಕೃಷಿ ಬಗ್ಗೆ ನಾವು ಮಾಡ್ಕೊಂಡ್ ಹೋಗ್ಕೋರಿ. ಅದೇಂತ ನಮ್ಮ ತಮ್ಮರಿಗೆಲ್ಲ ಗೊತ್ತಿರುತ್ತೆ ರೀ, ಅದನ್ನೆಲ್ಲ ಮಾಡ್ಕೊಂತಾರೆ ಅವ್ರು.
ಇದ್ರಲ್ಲಿ ಯಾವ್ಯಾವ ತಳಿ ಇದೆ ಇವಾಗ?
ಕೆಂಗುರಿ ಅಂತಾರ್ರಿ.
ಕೆಂಗುರಿ.
ಕೆಂಗುರಿ.
ಹಾ.
ಇನ್ನೊಂದು ಇದರಲ್ಲೇ ಕರಿ ಕುರಿ ಐತ್ರಿ, ನಮ್ಮ ನಾಟಿ ಕುರಿ.
ಕರಿ ಕುರಿ ಅದೆಲ್ಲ ನಾಟಿ ಕುರಿನಾ?
ಹಾ, ನಾಟಿ ಕುರಿ ರೀ.
ಹಾ.
ಅದು ಡೆಕ್ಕನಿ ಕುರಿ ಅಂತಾರಮ್ಮ.
ಡೆಕ್ಕನ್ ಕುರಿ.
ಹಾ, ಡೆಕ್ಕನ್ ಕುರಿ ಅಂತಾರ್ರಿ.
ಹಾ ಹಾ ಹಾ. ಎಲ್ಲಿದೆಲ್ಲ ತಳಿ?
ಇದೆಲ್ಲ ನಮ್ಮ ಮೊದ್ಲಿಂದ ಬಂದದ್ದಮ್ಮ. ನಮ್ಮೆಲ್ಲ ನಮ್ಮ ಅಜ್ಜ, ನಮ್ಮ ತಂದೆ ಕಾಲದಿಂದ ಬಂದಂತ ಹಳೆ ಹಳೆ ಕುರಿಗಳಮ್ಮ ಅವು.
ಇವು ಎರಡು ಕಲರ್ ಇದಾವಲ್ಲ ಇವು?
ಇದು ಎಲ್ಲ ಅದು ನಾಟಿ ಅಮ್ಮ, ಅದು ಜವಾರಿ.
ಇದೆಲ್ಲ ಜವಾರಿ ನಾಟಿ.
ಜವಾರಿ. ಇದರಲ್ಲಿ ಮಿಕ್ಸ್ ಆಗ್ಯಾವ್ರಿ. ಈ ಕೆಲವು ಟಗರುಗಳು ತೊಗೊಂಬಂದೆಲ್ಲ ಬಿಟ್ಕೊಂಡ್ರಿ, ಅವು ಕ್ರಾಸಿಂಗ್ ಆಗಿಬಿಟ್ಟಾವ್ರಿ.
ಹ್ಮ್ ಹ್ಮ್. ಟಗರು ಎಷ್ಟಿದಾವೆ?
ಒಂದ್ ಹಿಂಡೆಲ್ಲ ಅಂದ್ರೆ ಒಂದು 7-8 ಟಗರು ಇರ್ತಾವ್ರಿ.
7-8 ಟಗರು ಇರ್ತವೆ.
7-8 ಟಗರು ಇರ್ತಾವ್ರಿ.
ಗಂಡ್ ಮರಿ ಮಾರ್ತೀರಿ, ಹೆಣ್ ಮರಿ ಮಾರಂಗಿಲ್ಲ ನೀವು.
ಹಾ ಹಾ, ಹೆಣ್ಣು ಮರಿ ಇಟ್ಕೊಂತಾವ್ರಿ.
ಕುರಿಗಳ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡ್ವಿ. ಅವರ ಕೃಷಿ ಹೇಗಿದೆ ಅನ್ನೋದನ್ನು ಕೂಡ ನೋಡ್ಬೇಕು. ಯಾಕಂದ್ರೆ ನಾವು ನಿಂತಿರೋ ಜಾಗ ಇದೆಯಲ್ಲ, ಇದೇ ನಮ್ಗೆ haveri ಈ ಕಡೆ ಅಂತ ಅನ್ನಿಸ್ತಾ ಇಲ್ಲ, ಯಾವ್ದೋ ಮಲೆನಾಡು ಭಾಗದಲ್ಲಿ ನಿಂತಂಗ್ ಅನ್ನಿಸ್ತಾ ಇದೆ. ಅಷ್ಟ್ ಚೆನ್ನಾಗಿ ಅಡಿಕೆ ಬೆಳೆದಿದ್ದಾರೆ, ಬೇರೆ ಬೇರೆ ಬೆಳೆ ಬೆಳೆದಿದ್ದಾರೆ. ಅಲ್ಲಿ ಕೂಡ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾ ಏನ್ ನಿನ್ನ ಹೆಸರು?
ಮಾಳಪ್ಪ.
ಮಾಳಪ್ಪ.
ಹ್ಞೂ.
ಎಲ್ಲಿಂದ ಬಂದಿರಿ?
ನಾವು ಲಿಪ್ಪಾನಿ ಬಂದೇವಿ, ಲಿಪ್ಪಾನಿ.
ಹಾ, ನಿಪ್ಪಾಣಿ.
ಹ್ಞೂ.
ಏನ್ ಮಾಡ್ತೀರಿ?
ಕುರಿ ಕಾಯೋದು ರೀ.
ಹೆಂಗ್ ಕರಿತಿ ಕುರಿ ಕರಿ? ಇದು ಯಾರಿದು ಹೇರ್ ಸ್ಟೈಲು? ಒಂಚೂರಿಂದ ತಿರ್ಗು.
ಹಾಂ, ಅದು ದೇವ್ರಿಗೆ ಬಿಟ್ಟಿದ್ರಿ.
ಇದು ದೇವ್ರಿಗೆ ಬಿಟ್ಟಿದ್ದೀರಿ? ಯಾವ ದೇವ್ರಿಗೆ?
ಹ್ಞೂ. ಇಲ್ಲಿ ವಾರ್ಷಿಕ ನೋಡ್ರಿ ಮಂದಿಯವರು.
ಇದೇನಿದು? ಇದು ಬಂಗಾರ.
ಬಂಗಾರ ರೀ. ಹ್ಞೂ, ಆಯ್ತಾ.
ಇದೇನಿದು? ಇದು ಇದು ಇದೊಂದು ಗೊತ್ತಾಗ್ಲಿಲ್ಲ ಇವು. ಇದೇನೋ ಅದು ಬಂಗಾರ.
ಅದ ಬಂಗಾರದ ರೀ.
ಅದು ಏನ್ ಡಿಸೈನ್ ಎಲ್ಲಿ ಹುಡುಕಿದ್ ನೀನು?
ಹಾಂ, ಅದೇ ಬಂಗಾರದ ರೀ ಅವು.
ಎಲ್ಲಿ ಹುಡುಕಿದ್ ಡಿಸೈನು?
ಅದೇ ಲಿಪ್ಪಾನಿ ಸಿಗ್ತಾವೆ ರೀ, ಲಿಪ್ಪಾನಿ.
ಹಾ, ನಿಪ್ಪಾಣಿ.
ಹ್ಞೂ.
ಇದೆಲ್ಲ ಐಟಮ್ ಎಲ್ಲ ಇದೆಲ್ಲ ನಿಪ್ಪಾಣಿಲೆ ಡಿಸೈನ್ ಸಿಗದಾ?
ಹಾಂ, ಲಿಪ್ಪಾನಿ ಅದ ರೀ.
ನಿನ್ ಭಾಷೆ ಅದಕ್ಕೆ ಅರ್ಥ ಆಗತ್ತಲ್ಲ?
ಸರಿ.
ಎಲ್ಲ ಬಂದ್ಬಿಡ್ತಾವಲ್ಲ ಕೂಗಿದ್ರ?
ಹಾಂ, ಎಲ್ಲ ಬರ್ತಾವೆ ರೀ.
ಹಾ,
ಹಿಂಗೆ ಎದ್ದು ಹೊರ್ಟ್ಬಿಟ್ರಿ ಬೆನ್ನ ಎಲ್ಲ ಬಂದ್ಬಿಡ್ತಾವೆ.
ಹೌದಾ?
ಹ್ಞೂ, ಎಲ್ಲ ಬಂದ್ಬಿಡ್ತಾವೆ.
ಒಂದ್ಸಲಿ ಹೋಗಿ ಎದ್ದೋಗ್ ನೋಡೋಣ ಹೆಂಗ್ ಬರ್ತಾವ ನಿನ್ನಿಂದ. ಮುತ್ತಣ್ಣವ್ರೆ, ಅಡಕೆ ಎಷ್ಟ್ ಎಕರೆಗೆ ಬೆಳೆದಿದ್ದೀರಿ?
ಇಲ್ಲಿ ನಮ್ದೊಂದು 18 ಎಕರೆ ಅಡಿಕೆ ಆಗತ್ತಮ್ಮ.
18 ಎಕರೆಗೆ ಅಡಕೆ.
ಹ್ಞೂನಮ್ಮ,
37 ಎಕರೆಲಿ 18 ಎಕರೆ ಅಡಕೆ ಬೆಳೆದಿದ್ದೀರಿ.
ಹ್ಞೂನಮ್ಮ, ಹ್ಞೂ ರೀ, ಹ್ಞೂ ರೀ.
ಎಲ್ಲಿಂದ ತಂದು ಹಾಕಿದ್ರಿ?
ಇದರಲ್ಲಿ ಸಾಗರ ವೆರೈಟಿ ಐತಮ್ಮ.
ಸಾಗರ.
ಸಾಗರ ವೆರೈಟಿ ಒಂದು, ಇನ್ನೊಂದು ಚನ್ನಗಿರಿ ವೆರೈಟಿ.
ಹ್ಮ್. ಏನ್ ಡಿಫ್ರೆನ್ಸು?
ಅದು ಚನ್ನಗಿರಿ ಸ್ವಲ್ಪ ಸಣ್ಣದಾಗಿ ಸಣ್ಣದ ಉತ್ತತ್ತಿ ಹಂಗೆ ಬರ್ತೈತೆ ರೀ.
ಹಾ,
ಇದು ಸಾಗರ ಅಂದ್ರೆ ದುಂಡು ದುಂಡು ಅಡಿಕೆ ಬರ್ತೈತೆ ರೀ.
ಸ್ವಲ್ಪ ರೌಂಡ್ ಬರುತ್ತೆ.
ಹಾಂ, ರೌಂಡ್ ಬರುತ್ತೆ ರೀ, ಸ್ವಲ್ಪ ದೊಡ್ಡದಿರ್ತೈತೆ ರೀ.
ಹ್ಮ್.
ಇಳುವರಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಒಂದೇ ಸೇಮ್ ಬರ್ತಾವೆ ರೀ. ಮತ್ತು
ಏನೇನ್ ಕೊಡ್ತೀರಿ ಇದಕ್ಕೆ? ಎಷ್ಟು ವರ್ಷ ಆಯ್ತು ನೀವು ಅಡಕೆ ಹಾಕಿ
ಒಂದು 17-18 ವರ್ಷ ನಡೀತಾ ಐತ್ರಿ.
ಈ ಪ್ಲಾಟ್ ಮಾಡಿ? ಹಾ ಹಾ
ಹೌದು ಹೌದು ರೀ. ಇಲ್ಲಿ ಯಾವುದೋ ರಾಸಾಯನಿಕ ನಾವು ಯೂಸ್ ಮಾಡಲ್ಲ ರೀ.
ಹಾ.
ಈಗ ಮನೆ ತಗೊಂಡು ಬಯೋ ಘಟಕ ಅಂತ ಮಾಡಿಸಿದೇವ್ರಿ ನಾವು.
ಹ್ಮ್
ಅದಕ್ಕೆಲ್ಲ ಸೊಪ್ಪು, ಸಗಣಿ, ಆಮೇಲೆ ನಮ್ಮ ಮೈ ಎಮ್ಮೆ ಹತ್ರ ಮೈ ತೊಳೆದ ನೀರು, ಅದರ ಗಂಜಳ ಎಲ್ಲ ಅದಕ್ಕೆ ಬರುತ್ತಮ್ಮ.
ಹ್ಮ್ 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 ಹ್ಮ್
ಅದು ಫಿಲ್ಟ್ರ್ ಆಗಿ ಇಲ್ಲೆಲ್ಲ ನಮ್ಮ ತೋಟಕ್ಕೆಲ್ಲ ಬರುತ್ತೆ ರೀ.
ಹ್ಮ್
ಎಲ್ಲ ಈ ಡ್ರಿಪ್ಪು, ಸ್ಪ್ರಿಂಕ್ಲರ್ಗೆ ಎಲ್ಲವಕ್ಕೂ ಅದೇ ಲಿಕ್ವಿಡ್ ಬರುತ್ತೆ ರೀ.
ಹ್ಮ್. ಓಕೆ.
ಹಾಗಾಗಿ ಇಳುವರಿನೂ ಚೆನ್ನಾಗಿ ಬರುತ್ತೆ ರೀ.
ಯಾವ ಇಲ್ಲಿ ರೋಗಾದಿಗಳು ಬರಲ್ರಿ. ನಾ ಇದು ಮಾಡಕತ್ತಿ ಸುಮಾರಿಗೆ ಒಂದು 20 ವರ್ಷದಿಂದ ಮಾಡ್ತಾ ಇದ್ದೇನೆ ರೀ.
ಅಡಿಕೆಲಿ ನಿಮ್ಗೆ ಎಷ್ಟು ಇಳುವರಿ ಸಿಗ್ತಾ ಇದೆ?
ನೀವು ಚೆನ್ನಾಗಿ ಬಂದ್ರೆ ಒಂದು ಎಕರೆಗೆ ರೀ ಒಂದು 80ರಿಂದ 100 ಕ್ವಿಂಟಲ್, 100 ಕ್ವಿಂಟಲ್ ಮ್ಯಾಲೂ ಬರ್ತದೆ ಒಂದು ಟೈಮ್ ರೀ.
ಒಂದ್ ಎಕರೆಗೆ?
ಒಂದು ಎಕರೆಗೆ ರೀ.
ಎಲ್ಲಿಗೆ ಮಾರ್ತೀರಿ ಅಡಿಕೆನ?
ಈಗ ನಾವು ಸ್ವಂತಾಗಿ ಮಾಡಿದ್ರೆ ನಾವು ಇತ್ಲಾಗ ಶಿವಮೊಗ್ಗ ಹೋಯ್ತೇವ್ರಿ.
ಶಿವಮೊಗ್ಗಗೆ?
ಶಿವಮೊಗ್ಗ ಹೋಯ್ತೀವಿ, ದಾವಣಗೆರೆ ಐತ್ರಿ, ಬಿಟ್ರೆ ಚನ್ನಗಿರಿ ಐತಮ್ಮ. ಈ ವರ್ಷ ಒಂದು ಸ್ವಲ್ಪ ಮಾಡಕ್ಕೆ ಹೋಗ್ಲಿರಿ ನಾನು, 2-3 ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ರಿ. ಈ ವರ್ಷ ಪೇಪರ್ ರೇಟ್ನಾಗ ಬೇರೆಯವರಿಗೆ ಕೊಟ್ಟೆವ್ರಿ.
ಮುತ್ತಣ್ಣವ್ರೆ, ನೀವು ನರ್ಸರಿ 10 ಎಕರೆಗೆ ಮಾಡಿದೆ ಅಂದ್ರೆ ನರ್ಸರಿ ಮಾಡೋದಕ್ಕೆ ಮೂಲ ಕಾರಣ ಏನು?
ಹ್ಞೂ. ಈ ಜಮೀನು ತೊಗೊಂಡಾಗ ನನ್ನ ತವ ತೋಟಗಾರಿಕೆ ಮಾಡೋಣ ಅಂತಂದ್ರೆ ನನ್ನ ತವ ದುಡ್ಡು ಇರಲಿಲ್ಲ ರೀ. ಅವಾಗ ನಾನು ಎಲ್ಲ ಈ ಜಮೀನು ತೊಗೊಂಡು ಸಾಲ ಮಾಡ್ಕೊಂಡಿದ್ದೆ. 3 ವರ್ಷ ಬರಗಾಲ ಬಿದ್ದು ಬೆಳೆನೂ ಏನು ಸಿಗಲಿಲ್ಲ. ನಮ್ಮ ತೋಟಗಾರಿಕೆ ಇಲಾಖೆಯವ್ರಿಗೆ ಹೋಗಿ ನಾನು ಭೇಟಿ ಆದೆ. ಭೇಟಿ ಆದಾಗ ಅವ್ರು ಏನು ಹೇಳಿದ್ರು, ನೀನೊಂದು ಇಷ್ಟು ಮಾವಿನ ಗಿಡ ಹಚ್ಬಿಡಪ್ಪ, ತೋಟಗಾರಿಕೆ ಮಾಡು, ಈ ಗೋವಿನ ಜೋಳ ಭತ್ತ ಅಂದಾಗ ಮಳೆ ನೋಡಿ ಬೆಳಿಬೇಕಾಕತಿ, ಎಲ್ಲ ಹಾಳಾಗ್ತೀಯ, ಮಾವಿನ ಗಿಡ ಮಾವು ಹಚ್ಬಿಡು ಅಂತಂದ್ರೆ. ಮಾವಿನ ಗಿಡ ತರಕ್ಕೆ ನಾನು ದುಡ್ಡು ಇರಲಿಲ್ಲ ರೀ. ಸರ ಹಿಂಗಾಗ್ಬಿಟ್ಟದ ಪರಿಸ್ಥಿತಿ ಅಂತಂದೆ. ನಾವೆಲ್ಲ ಸಪೋರ್ಟ್ ಅದೇವು, ತೋಟಗಾರಿಕೆ ನಂಗೆ ಸಪೋರ್ಟ್ ಅದೇವು ನಾವು, ಏನೋ ಮಾವಿನ ಹೊಟ್ಟಿ ಹಾಕು, ನಾವು ಬಂದಮೇಲೆ ಅವನ್ನೆಲ್ಲ ಪಾತಿ ಮಾಡು, ಪಾಕೆಟ್ ತುಂಬು, ಅವನ್ನೆಲ್ಲ ನಾವು ಕಸಿ ಕಟ್ಟಿ ನಾವು ರೆಡಿ ಮಾಡಿಕೊಡ್ತೇವೆ, ನಿನಗೂ ಕಲಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಅದೊಂದು ಒಳ್ಳೆ ನಿನ್ಗೆ ದುಡಿಮೆ ಆಕತಿ, ಸ್ವಲ್ಪ ಜಾಸ್ತಿ ಪ್ರಮಾಣ ಮಾಡಿದ್ರೆ ನಿನ್ಗೆ ಯಾರು ಬೇರೆ ರೈತರು ತೊಗೊಂಡ್ರು ದುಡ್ಡು ನಿನ್ ಸಿಗತೈತಿ, ಮತ್ತು ನಿನ್ನ ತೋಟಕ್ಕೂ ನಿಂಗೆ ಫ್ರೀ ಸೊಸಿ ಫ್ರೀಯಾಗಿ ಹಾಕವು ಅಂತ ಹೇಳಿದ್ರು. ಮಾಡ್ಬೋದು ಅಂತ ಹೇಳಿ ನಾನು ಮಾವಿನ ಹೊಟ್ಟೆ ಎಲ್ಲ ತೊಗೊಂಬಂದ್ರಿ ಒಂದು ಪಾಕೆಟ್ ತುಂಬಿದ್ರಿ. ಈ ಸೇಮ್ ಪಾಕೆಟ್ ತುಂಬಿಸಿ ಅವನ್ನೆಲ್ಲ ಸ್ವಲ್ಪ ದೊಡ್ಡ ಆದ್ಮೇಲೆ ನಮ್ಮ ತೋಟ ಇಲಾಖೆ ಬಂದು ಅವನ್ನೆಲ್ಲ ಕಸಿ ಕಟ್ಟಿ ಅವನ್ನ ರೆಡಿ ಮಾಡಿಬಿಟ್ರಿ.
ಹಾ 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 ಅವರಪ್ಪ.
ನಾನು ಹಾಕಿದ್ದ ಒಂದು 12,000 ಬೀಜ ಹಾಕಿದ್ರಿ, ಮಾವಿನ ಹೊಟ್ಟೆ ಹಾಕಿದ್ದೆ. ಅದರಲ್ಲಿ ಕಸಿ ಕಟ್ಟಿ ಎಲ್ಲ ರೆಡಿ ಹಾಕಂದ್ರೆ ಒಂದು 8,000 ಗಿಡ ಸಕ್ಸಸ್ ಆಗಿಬಿಡ್ತ್ರಿ.
ಸಕ್ಸಸ್ ಆಗೋಯ್ತು.
8,000 ಗಿಡದಲ್ಲಿ ನಾವೊಂದು 1,000 ಇಟ್ಕೊಂಡು ಒಂದು 7,000 ನಾನು ಬೇರೆ ರೈತರಿಗೆ ಸೇಲ್ ಮಾಡಿದೆ.
ಹ್ಮ್ ಹ್ಮ್
ಸೇಲ್ ಮಾಡಿದಾಗ ಅವಾಗ ನನಗೆ 700 ಗಿಡದಿಂದ ನನಗೊಂದು 4.5 ಲಕ್ಷ ರೂಪಾಯಿ ಆದಾಯ ಸಿಕ್ಬಿಡ್ತ್ರಿ.
ಓಹೋ, 700 ಗಿಡಕ್ಕೆ 4.5 ಲಕ್ಷ ಆದಾಯ ಸಿಕ್ತು.
4.5 ಲಕ್ಷ ಆದಾಯ ಸಿಕ್ಬಿಡ್ತ್ರಿ. ಅವಾಗ ನಾ ಏನು ಮಾಡಿಬಿಟ್ಟೆ, ಒಂದು ಏನೋ ಒಂದು ನರ್ಸರಿ ಮಾಡ್ಬೇಕಂತೇಳಿ ಒಂದು ಉಮೇದರಿ ಬಂದ್ಬಿಡ್ತಮ್ಮ ನನಗೆ,
ಹಾ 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 ನರ್ಸರಿ ಮಾಡಿ ನನ್ ಕೈ ಹಿಡಿಯುತ್ತೆ ಅಂತ.
ಕೈ ಹಿಡಿತಂತ ಒಂದು ಇದು ಮಾಡ್ಕೊಂಡು ಅದ್ರ ಜೊತೆಗೆ ನಾನು ಮಾವು, ಚಿಕ್ಕು, ಅಡಿಕೆ, ಸಾಗರ ಇರ್ಬೋದು ರೀ, ಚನ್ನಗಿರಿ ಎಲ್ಲ ರೀತಿಯಾಗ ಅಡಿಕೆ ಸೊಸಿ, ಮಾವು ಇಂಥವೆಲ್ಲ ಒಂದು ನರ್ಸರಿ ಮಾಡ್ಕೊಂಬಿಟ್ಟು ನಾನು. ಅವಾಗೆಲ್ಲ ಒಂದು ಭಾಳ ಮಾಡ್ತಿದ್ದಿಲ್ಲ ರೀ, ಒಂದು 40,000 50,000 ಹಿಂಗೆ ಮಾಡ್ತಾಯಿದ್ದೆ. ಈಗ ಬೀಜದ ಆಯ್ಕೆ ಮುಖ್ಯಮ್ಮ. ಈಗ ಒಂದು 40 ವರ್ಷ 50 ವರ್ಷದ್ದು ಹಳೆಯ ಮರದ್ದು ನಾವು ಮರದ್ದು ಬೀಜ ತಂದು ಹಾಕಿ ಅವು ಸೊಸಿ ಎಲ್ಲ ನಮ್ಮ ರೈತರು ವರ್ಷ ಅದು ಒಯ್ದು ಒಯ್ದು ಹಚ್ಚಿ ಹಚ್ಚಿ ಏನು ಹಾಕಿ ಬಿಡ್ತೀರಿ.
ಹಳೇದು. ಹ್ಮ್ ಹ್ಮ್
ಇಲ್ಲ ಮುತ್ತನ ಸೊಸಿ ಒಳ್ಳೆ ಚೆನ್ನಾಗಿ ಮಾಡ್ತಾನೆ, ನಮ್ಮ ತೋಟ ಒಳ್ಳೆ ಚೆನ್ನಾಗಿ ಇಳುವರಿದು ಬೇಗ ಬರ್ತೈತಿ, ಯಾವುದೋ ಸಸಿ ಫಾಲ್ಟ್ ಬರ್ತಾ ಇಲ್ಲ, ಅಲ್ಲೇ ಹೋಗ್ತಾರೆ ನಾವು ಸಸಿ ಅಂಥೇಳಿ.
ಹ್ಮ್ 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 ಹ್ಮ್
ಅದು ನಾನು ಈಗ ಅಲ್ಲೇ 2003ರಿಂದ ಮಾಡ್ಕೊತ ಬಂದಿದ್ದಮ್ಮ.
ಹಾ ಹಾ
ಅವಾಗೆಲ್ಲ 4,000 5,000 ಮಾಡನ್ರಿ.
ಹ್ಮ್
ಈಗೆಲ್ಲ 4 ಲಕ್ಷ 5 ಲಕ್ಷ ಸಸಿ ಮಾಡಿದ್ರೆ ನನ್ನೆಲ್ಲ ಸಸಿ ಉಳಿಯಲ್ರಿ.
4 ಲಕ್ಷ 5 ಲಕ್ಷ ಸಸಿ ಮಾಡಿದ್ರು ಉಳಿಯಂಗಿಲ್ಲ.
ಹ್ಞೂ ನಮ್ಮ ಉಳಿಯಂಗಿಲ್ರಿ.
ಹಾ ಹಾ ಎಲ್ಲೆಲ್ಲಿ ಕಳಿಸ್ತೀರಿ?
ಇಲ್ಲ ಮುಂಡಗೋಡು ಹೋಗುತ್ತಮ್ಮ, ಈ ಕಡೆ ಶಿಗ್ಗಾವು, ಲಕ್ಷ್ಮೇಶ್ವರ, ಗದಗ ಮಠ ಹೋಗತ್ರಿ.
ಹ್ಮ್ ಹಾ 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 ಹಾ
ಈ ಕಡೆ ಶಿಕಾರಿಪುರ, ಶಿವಮೊಗ್ಗ ಹತ್ತತ್ರ ಹೋಗುತ್ತಮ್ಮ ನನ್ನ ಸಸಿ.
ಫುಲ್ ಫೇಮಸ್ ಆಗ್ಬಿಟ್ಟಿದ್ದೀರಿ.
ಹ್ಞೂ ನಮ್ಮ, ಹ್ಞೂ ರೀ. ನಾವು ಅಮ್ಮ ಏನಿಲ್ರಿ, ಅವಾಗ ಕುರಿ ಕಾಯ್ತಾ ನಮಗೆಲ್ಲ ಸಣ್ಣಕಿದ್ದಾಗ ನಮ್ಮ <clears throat> ಕುರಿ ನಮ್ಮ ಅಪ್ಪರ ಕುರಿ ಜೊತೆ ಕಳಿಸ್ಬಿಟ್ರು.
ಹ್ಮ್
ಈಗ ಮಳೆಗಾಲ ಹೋದವು ಅಂದ್ರೆ ಗುಡ್ಡ ರೀ, ಗುಡ್ಡಕ್ಕೆ ಹೋಗಿಬಿಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಹುಲಿ ಚಿರತೆ ಭಾಳ ಹುಳ್ರಿ. ಅವನ್ ರಾತ್ರಿಯಲ್ಲಿ ನಾವು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಕುರಿ ಕಾಯ್ಬೇಕ್ರಿ.
ಹ್ಮ್
ಅವಾಗ ನಾನು ರಾತ್ರಿ ನಿದ್ದೆ ಬರ್ತಾವ ಅಂತೇಳಿ ನಮ್ಮ ಅಪ್ಪರಿಗೆ ಏನು ಹೇಳಿಬಿಟ್ಟೆ, ಪಾಟಿ ಪೆನ್ನು ಪೆನ್ಸಲ್ ತುಂಬ ಅಪ್ಪಾಜಿ ನಾನು ಸಾಲಿ ಕಲಿಬೇಕಂದೆ.
ಹ್ಮ್ ಹ್ಮ್
ಹೆಂಗೆ ಕಲಿತೀಪ ಸಾಲಿ, ನಾ ಸಾಲಿ ಕಲಿಬೇಕು, ಸ್ಕೂಲಿಗೆ ಹೋಗ್ಬೇಕು, ಕಲಿಯೋಕ್ಕಾಗಲ್ಲ ಸುಮ್ಮನಿರ ಅಂತಂದ್ರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾ ಕಲಿತೀನಿ ತೊಂಬ ಅಂತಂದೆ. ಅವಾಗ ನಮ್ಮ ಅಪ್ಪರ ಪಾಟಿ ಪೆನ್ನು ಪೆನ್ಸಿಲ್ ಎಲ್ಲ ತಂದು ಕೊಟ್ರು.
ಹಾ
ತಂದು ಕೊಟ್ಟಾಗ ನಾನೇನು ಮಾಡ್ಬಿಟ್ಟೆ, ಕುರಿ ಕಾಯ್ತಾ ಹೋದಾಗ ರೀ ಡೈಲಿ 4 ಅಕ್ಷರ 5 ಅಕ್ಷರ ಬರ್ಸ್ಕೊಂಡು ಏನು ಅಂತ ಎಲ್ಲ ಕೇಳ್ಕೊಂಬರ್ತಿದ್ದೆ.
ಹ್ಮ್ ಹಾ ಹ್ಮ್
ಈಗ ಹುಡಿ ಹಾದಿದ್ದು ಅಂದ್ರೆ ಎಲ್ಲ ತಿದ್ದದ್ರಿ ಅವ್ರು ಬರ್ಕೊಟ್ಟ ಅಕ್ಷರಗಳು ಹಂಗೆ ಮಾಡ್ಕ್ಯಂತ ನೈಟೆಲ್ಲ ಜಾವ ಕಾಯ್ಬೇಕು ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ನೈಟ್ ಜಾವ ಕಾಯ್ಬೇಕಾರೆ ಒಂದು ಗುಬ್ಬಿ ಲಾಟಿನ್ ರೀ, ಆ ಲಾಟಿನ್ ಹಚ್ಕೊಂಡ ಕುರಿ ಕಾಯ್ತಾ ಅವನ್ನೆಲ್ಲ ರೂಢಿ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಅವನ್ನ ರೂಢಿ ಮಾಡ್ತಾ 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 ರೀ ಎಲ್ಲ ಕನ್ನಡ ಓಟು ಕಲ್ಕೊಂಬಿಟ್ಟೆ.
ಹ್ಮ್ ಹ್ಮ್
ಕನ್ನಡ ಕಲ್ಕೊಂಡು ಕನ್ನಡ ಇಂಗ್ಲೀಷ್ ಕಲಿಬೇಕಂತ ಒಂದು ಇದು ಬಂತು.
ಇಂಗ್ಲೀಷ್ ಕಲಿಬೇಕಂತ.
ಹ್ಞೂ ರೀ.
ಹಾ ಹಾ
ಅವಾಗ ಕನ್ನಡ ಇಂಗ್ಲೀಷ್ ಸ್ವಯಂ ಶಿಕ್ಷಕ ಅಂತ ಒಂದು ಪುಸ್ತಕ ಒಬ್ಬ ಹುಡುಗ ತಂದು ಕೊಟ್ಟು ನನಗೆ. ಆ ಕನ್ನಡ ನೋಡ್ಕೊಂತ ಇಂಗ್ಲೀಷ್ನ ಕಲ್ಕೊಂಬಿಟ್ನಮ್ಮ ನಾನು ಕುರಿನ್ಯಾಗ.
ಹ್ಮ್ ಹ್ಮ್ ಈಗ ಇಂಗ್ಲೀಷ್ ಕನ್ನಡ ಎಲ್ಲ ಮಾತಾಡ್ತೀರಿ?
ಹಾಂ, ಇಂಗ್ಲೀಷೆಲ್ಲ ಬರಿತೇನೆ ರೀ, ಇಂಗ್ಲೀಷ್ ಬರಿತೇನೆ ರೀ, ಓದ್ತೇನೆ.
ಹಾ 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 ಹಾ
ಕನ್ನಡ ಅಂತೂ ಸ್ವಚ್ಛ ಓದ್ತೇನೆ ರೀ, ಎಲ್ಲ ಲೆಕ್ಕಪತ್ರ ಎಲ್ಲ ಮಾಡ್ತೇನೆ ರೀ.
ಹಾ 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 ಹ್ಮ್ ಎಷ್ಟು ಎಕರೆಗೆ ಹಾಕಿದಿರಿ?
ಮಾವೊಂದು 10 ಎಕರೆ ಆಗುತ್ತಮ್ಮ ಇಲ್ಲಿ.
10 ಎಕರೆ ಮಾವು.
ಹ್ಞೂ ನಮ್ಮ, ಹ್ಞೂ ರೀ, ಹ್ಞೂ ರೀ.
ಯಾವುದು ಎಲ್ಲ ಒಂದೇ ತಳಿನಾ?
ಒಂದೇ ವೆರೈಟಿ ರೀ, ರತ್ನಾಗಿರಿ ಆಪೂಸ್ ಅಂತೇಳಿ ಎಲ್ಲ ಒಂದೇ ವೆರೈಟಿ ಅಮ್ಮ.
ಹಾ ಹ್ಮ್
ಅದ್ರ ಮಧ್ಯದಲ್ಲಿ ನಾವು ಅಡಿಕೆ ನರ್ಸರಿ ಮಾಡ್ಕೊಂಡಿದ್ದೇವೆ ರೀ. ಈಗ ಅಡಿಕೆ ನರ್ಸರಿ ಈಗ ಮರದ ನೆರಳು ಜಾಸ್ತಿ ಆಗುತ್ತೆ ಅಂತೇಳಿ ಮರದ ಅಡಿಗೆ ಇಡಲ್ಲ ರೀ, ಸ್ವಲ್ಪ ಬಿಸಿಲು ಜಾಸ್ತಿ ತಾಕಲ್ಲಿ ಇಡ್ತಾವೆ ರೀ.
ಹ್ಮ್
ಈ ರೀತಿ ಮಾಡ್ಕೊಂಡು ಹೊಂಟ್ವಿ.
ಎಷ್ಟು ವರ್ಷ ಆಯ್ತು ಮಾವು ಹಾಕಿ ನೀವು?
ಮಾವು ಹಾಕಿ ಒಂದು ಅಲ್ಲಿ ಒಂದು 15 ವರ್ಷ ನಡೀತಾ ಇರ್ಬೋದು ಮ್ಯಾಮ್.
15 ವರ್ಷ.
15-16 ವರ್ಷ ನಡೀತಾ ಐತಮ್ಮ.
ಎಷ್ಟು ಸಿಗುತ್ತೆ ಈಗ ನಿಮ್ಗೆ 10 ಎಕರೆ ಮಾವು ಅಂದ್ರೆ ಎಷ್ಟನ್ನ ಮಾವು ತೆಗಿತೀರಿ
ಅದು ಹಿಂಗೆ ಅಂತ ಹೇಳೋಕ್ಕಾಗಲ್ಲಮ್ಮ, ಅದು ಒಂದು ವಾತಾವರಣ ಮೇಲೆ ಒಂದು ಸರಿ ಅಂದಾಜು ಒಂದು 10 ಎಕರೆ ಇಲ್ಲ ಅಂತಂದ್ರೆ ಒಂದು 6 ಲಕ್ಷ 7 ಲಕ್ಷನೂ ಸಿಗುತ್ತೆ ರೀ.
ಒಂದು ಅಂದಾಜು?
ಒಂದು ಸರಿ 5 ಲಕ್ಷನೂ ಸಿಗುತ್ತೆ ರೀ, ಒಂದು ಸರಿ 8 ಲಕ್ಷನೂ ಸಿಗುತ್ತೆ ರೀ.
ಹ್ಮ್ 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 ಈಗ ಭತ್ತ ಎಲ್ಲ ಹಾಕಿದಿರಿ?
ಹಾಂ, ಭತ್ತ ಕೆಳಗಡೆ ಬರುತ್ತಮ್ಮ ಅಲ್ಲಿ.
ಕೆಳಗಡೆನಾ?
ಹಾಂ, ಕೆಳಗಡೆ ಐತಮ್ಮ.
ಹೋಗಣ್ರಿ ಭತ್ತ ಹತ್ರ.
ಹಾಂ, ಹೋಗೋಣ ಬರ್ರಿ.
ಎಷ್ಟು ವೆರೈಟಿ ಹಾಕಿದಿರಿ?
ಒಂದು ಭಾಳ ವೆರೈಟಿ ಇಲ್ಲಮ್ಮ. ಈಗ ಒಂದು 2 ವರ್ಷ ಹಿಂದೆ ಒಂದು 20 ವೆರೈಟಿ ಮಾಡಿದ್ದೆ.
20 ವೆರೈಟಿ.
ಹಾಂ, 20 ವೆರೈಟಿ ಇತ್ತಮ್ಮ. ಇಲ್ಲ ದೇಶಿ ತಳಿ ಭತ್ತ, ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಊಟಕ್ಕೆ ಬರೋಂಥವು ಚೆನ್ನಾಗಿರೋ ಈಗ ಒಂದು 4-5 ವೆರೈಟಿ ಕಾಯ್ಕೊಂಡಿದ್ದೀವಮ್ಮ.
ಹ್ಮ್ ಇವಾಗ ಮಕ್ಳೇನ್ ಮಾಡ್ತಾರೆ?
ಹಾಂ, ಇವಾಗ ಮಗ ಬೆಂಗಳೂರಲ್ಲಿ GKVK ಅದ ನಮ್ಮ BS agri, BS agri ಓದ್ತದ್ರ ಗೌರ್ಮೆಂಟ್ ಕಾಲೇಜಲ್ಲಿ.
BSc agri ಓದ್ತಾ ಇದಾರಾ? ಹ್ಮ್
ಮಗಳು ಸಿವಿಲ್ ಇಂಜಿನಿಯರಿಂಗ್ ಮಾಡ್ತದಾಳಮ್ಮ, ಆಕಿ ಬೆಂಗಳೂರು ರೀ.
ಹಾ ಹಾ ಮಗಳಲ್ಲಿ? ಹಾ ಹಾ ಹಾ
ಇನ್ನೊಬ್ಬ ಸಣ್ಣ ಮಗಳು, ಆಕಿ ಈಗ 10ನೇ ಕ್ಲಾಸ್ ಅದಾಳ್ರಿ. ಆಕಿ ಬೆಂಗಳೂರಲ್ಲಿ ಓದ್ತಾ ಇದ್ದಾಳಮ್ಮ.
ಎಲ್ಲ ಹಾಸ್ಟೆಲ್ ಇದಾರಾ?
ಹಾಂ, ಹಾಸ್ಟೆಲ್ ಅದಾರ ರೀ. ಇದು ಅಜೋಲ ಸರ್. ಇದು ನಮ್ಮ ಹಸುಗಳಿಗೆ ಹಾಕ್ತೇವೆ ಸರ್. ಹಿಂಡು ಹಸುಗಳಿಗೆ ಹಾಕ್ತೇವೆ ರೀ. ಆಮೇಲೆ ಅವು ಎಷ್ಟು ತೆಗಿತಿರ್ತೋ ಅಷ್ಟು ಜಾಸ್ತಿ ಫಾಸ್ಟಾಗಿ ಬೆಳವಣಿಗೆ ಆಗ್ತಾ ಇರ್ತೈತೆ ರೀ. ಆಮೇಲೆ ನಮ್ಮ ಕೋಳಿಗಳು ತಿಂತಾವೆ ಸರ. ಆಮೇಲೆ ಇದರಿಂದ ನಮ್ಮ ಭತ್ತ ಜಮೀನಕ್ಕೆಲ್ಲ ಬಿಡ್ತೇವೆ ಸರ. ಯಾವಾಗ ಭತ್ತ ಒಂದು 1.5 ಅಡಿ 2 ಅಡಿ ಬಂತಂದ್ರೆ ಇದನ್ನ ಜಮೀನೊಳಗೆ ಬಿಟ್ಬಿಟ್ಟು ಅಂದ್ರೆ ಓಟದು ಇದಕ್ಕಿಂತ ಚೆನ್ನಾಗಿ ಫಾಸ್ಟಾಗಿ ಅಲ್ಲಿ ಬೆಳವಣಿಗೆ ಆಗುತ್ತೆ ಸರ್. ಆಮೇಲೆ ಅದು ಕಳಿ ಕಂಟ್ರೋಲ್ ಮಾಡ್ತೈತೆ ರೀ. ಆಮೇಲೆ ಕ್ರಮೇಣ ಇದು ಒಳ್ಳೆ ಗೊಬ್ಬರನ ಆಗುತ್ತೆ ಸರ್. ಭತ್ತ ಜಮೀನಲ್ಲಿ ಒಂದು ಕಾಲಡಿ ಅಷ್ಟು ಸ್ವಲ್ಪ ಗೊಬ್ಬರ ಮಣ್ಣು ಹಾಕ್ಯವ್ರಿ. ಇನ್ನು ಕಾಲಡಿ ನೀರು ಬಿಟ್ಕೊಂಡಿದ್ದೇವೆ ಸರ್. ಅದ್ರ ಮೇಲೆ ಅಜೋಲ್ ಬಿಟ್ಕೊಂಡ್ಬಿಟ್ಟಿದ್ದೇವೆ ಸರ್. ಒಂದಿಷ್ಟು ಅಜೋಲ್ ತಂದು ಹೋಗಿದ್ರು ಒಂದು ವಾರ 10 ದಿವ್ಸನಾಗ ಫುಲ್ಲು ಈ ಟೈಪ್ ಕವರ್ ಆಗಿಬಿಡ್ತದೆ ಸರ್. ಸರ್ ಇದು ಬಯೋ ಘಟಕ ಅಂತ ಹೇಳಿ ಸರ್. ಇದು 15 ಅಡಿ ಆಳ ಐತ್ರಿ, 20 ಅಡಿ ಅಗಲ, ಉದ್ದ 25 ಅಡಿ ಐತಿ ಸರ್. ಇದು ನಾವು ಎಲ್ಲ ಇಲ್ಲಿ ಸಗಣಿ, ಸೊಪ್ಪು, ಎಲೆ ದರ್ಗು ಎಲ್ಲ ತಂದು ಹಾಕಿ ಇದ್ರೊಳಗೆ ಎರೆಹುಳ ಬಿಟ್ಟೇವೆ ಸರ್. ಇದೆಲ್ಲ ಎರೆಹುಳ ಮೇದು ಮೇಲಿಂದ ನೀರು ಕೊಡ್ತಾ ಇರ್ತಾವ್ರಿ. ಇದು ಇಲ್ಲಿ ಒಳಗಡೆನ ಫಿಲ್ಟರ್ ಆಗುತ್ತೆ ಸರ್. ಇದು ಒಳಗಡೆ ಫಿಲ್ಟರ್ ಆಗಿ ಆ ಕಡೆ ತೊಟ್ಟಿ ಹೋಗುತ್ತೆ ಸರ್. ಆ ತೊಟ್ಟಿಯಿಂದ ನಾವೇನು ಮಾಡ್ತೀವಿ, ಅದರಲ್ಲಿ ಒಂದು ಮೋಟ್ರ್ ಇದೆ ಸರ್. ಒಂದು 5 HP motor ಇಟ್ಟು ಪೈಪ್ಲೈನ್ ಕಲೆಕ್ಷನ್ ಐತಿ. ಅಲ್ಲಿ ನಮ್ಮ ಒಂದೊಂದು ಪ್ಲಾಟಿಗೆ ಒಂದು ಸರಿ ಬಿಟ್ಟಾಗ ಒಂದು 4 ಎಕರೆ 5 ಎಕರೆಗೆ ಒಂದು ಸರಿ ಕೊಡ್ತಾವ್ರಿ. ಮತ್ತು ನೆಕ್ಸ್ಟ್ ಒಂದು 15 ದಿವಸ 20 ದಿವಸ ಬಿಟ್ಟು ಮತ್ತೊಂದು ಪ್ಲಾಟಿಗೆ ಕೊಡ್ತಾವ್ರಿ. ಹಿಂಗೆಲ್ಲ ಒಂದೊಂದು ಪ್ಲಾಟ್ ಒಂದು ಪ್ಲಾಟ್ ಶಿಫ್ಟ್ ಮಾಡ್ತಾ ಮಾಡ್ತಾನೆ ಇದು ನಾವು ಇಡೀ ಬ್ಯಾಸಿಗೆ ಕಾಲೆಲ್ಲ ಕೊಡ್ತಾನೆ ಇರ್ತಾವ್ರಿ. ಇದು ನಾವೆಲ್ಲ ನೋಡ್ರಿ, ಈಗ ಒಂದು ಕಡೆ ಎಲ್ಲ ತಿಪ್ಪಿ ಹಾಕ್ತಿದ್ವಿ. ಆ ತಿಪ್ಪಿ ಮಳೆ ಆಗಿ ಎಲ್ಲ ನೀರು ಉಂಡು ಅದೇನೋ ಅದು ಒಂದು ಕಸುವಿನ ಅಂಶ ಎಲ್ಲ ಓಟು ಭೂಮಿಯೊಳಗೆ ಆವಿ ಆಗದ್ರಿ. ಆಮೇಲೆ ಅದನ್ನು ತೊಗೊಂಡು ಹೋಗಿ ಟ್ರಾಕ್ಟರ್ ಬೇಕು ರೀ, ಆಮೇಲೆ ಜನ ಬೇಕು. ಅಲ್ಲಿ ತೋಟಕ್ಕೆ ಹಾಕೋದು ಸುಲಭ ಆಗತ್ತೆ ರೀ. ಅಲ್ಲಿಂದ ಎತ್ತಿ ಗಿಡಗಳಿಗೆಲ್ಲ ಹಾಕ್ಬೇಕಾದ್ರೆ ಸಿಕ್ಕಾಪಟ್ಟೆ ನನಗೆ ಖರ್ಚು ಬರೋದ್ರಿ. ಅವಾಗ ಇದು ಮಾಡ್ಕೊಂಡಿಂದ ದೊಡ್ಡ ಅನುಕೂಲ ಆಗೈತೆ ರೀ ನನಗೆ.
ಮುತ್ತಣ್ಣವ್ರೆ, ಯಾವ ಯಾವ ತಳಿ ಭತ್ತ ಹಾಕಿದಿರಿ?
ಒಂದು 5-6 ವೆರೈಟಿ ಭತ್ತ ಅದಾವೆ ರೀ. ಅಂದ್ರೆ ಸಿದ್ಧ ಸಣ್ಣ ಅಂತೇಳಿ, ಹಾಂ, ನಾಟಿ ತಳಿಯಮ್ಮ.
ಸಿದ್ಧ ಸಣ್ಣ,
ಆಮೇಲೆ ಗಂಧ ಸಾಲಿ ಅಂತೇಳಿ, ಚಿನ್ನ ಪುಣ್ಯ ಅಂತೇಳಿ ಒಂದು ಐತ್ರಿ.
ಗಂಧ ಸಾಯ್ಲೆ. ಎಲ್ಲಿದೆ ಇದೆಲ್ಲ?
ಇದು ನಾನು ಶಿವಮೊಗ್ಗ ಯೂನಿವರ್ಸಿಟಿಯಿಂದ ತಂದು ಹಾಕಿದ್ದಮ್ಮ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದಿಷ್ಟು ಹೈಬ್ರಿಡ್ ವೆರೈಟಿನ ಐತ್ರಿ.
ಹ್ಮ್
ಒಂದಿಷ್ಟು ಜಯ ಅಂತ ಐತ್ರಿ, ಅಭಿಲಾಷ ಅಂತ ಐತ್ರಿ.
ಹ್ಮ್ ಇಲ್ಲಿರೋದೆಲ್ಲ ಯಾವುದು?
ಇದು ಅಭಿಲಾಷ ಮಾತು, ಅಭಿಲಾಷ ರೀ.
ಇದು ಅಭಿಲಾಷ. ಏನ್ ಡಿಫ್ರೆನ್ಸ್ ಏನು ಸೈಜಾ?
ಇದು ಊಟಕ್ಕಂತ ಯೋಗ್ಯಕ್ಕಲ್ಲ ಅಂತಾರೆ.
ಇದು ಊಟಕ್ಕೆ ಯೋಗ್ಯ ಅಲ್ಲ.
ಊಟಕ್ಕೆ ಅಷ್ಟು ಇದು ಅಲ್ರಿ. ಇದು ನಾವು ಶ್ರೀ ಮೆಥಡ್ ಒಳಗೆ ಮಾಡ್ತೀವಮ್ಮ.
ಶ್ರೀ ಮೆಥಡ್, ಶ್ರೀ ಪದ್ಧತಿ.
ಶ್ರೀ ಪದ್ಧತಿ ಒಳಗೆ ರೀ. ಈ ವರ್ಷ ಸ್ವಲ್ಪ ಶ್ರೀ ಪದ್ಧತಿ ಒಳಗೆ ಮಾಡಲಿಲ್ಲ ರೀ, ಹಂಗೆ ನಮ್ಮ ಹಳೆ ಪದ್ಧತಿ ಒಳಗೆ ಮಾಡ್ಕೊಂಡು ಇದು ಮಾಡಿದ್ವಿ ರೀ.
ಹ್ಮ್ ಹ್ಮ್
ಶ್ರೀ ಪದ್ಧತಿ ಒಳಗೆ ಒಳ್ಳೆ ಇಳುವರಿ ಚೆನ್ನಾಗಿ ಬರುತ್ತಮ್ಮ.
ಎಷ್ಟ್ ಸಿಗುತ್ತೆ ಭತ್ತ ಈಗ ನಿಮ್ಗೆ?
ಈ ಸರಿ ಆಗ್ಬೋದಮ್ಮ ಒಂದು 30 ಎಕರೆಗೆ ಒಂದು 30 ಕ್ವಿಂಟಲ್, 32-30 ಕ್ವಿಂಟಲ್ ಆಗ್ಬೋದಮ್ಮ.
ಎಕರೆಗೆ ಒಂದ್ 30 ಕ್ವಿಂಟಾಲ್.
ನಾವು 40 ಕ್ವಿಂಟಲ್ ಮೇಲೆ ಬೆಳೆದಿದ್ದೇವಮ್ಮ ಒಂದು ಎಕರೆಗೆ ರೀ ಶ್ರೀ ಪದ್ಧತಿ ಒಳಗೆ.
ಹ್ಮ್ ಹ್ಮ್ ಒಟ್ಟಾರೆಯಾಗಿ ಭತ್ತ, ಮಾವು, ಸಪೋಟ ಮತ್ತೆ ನರ್ಸರಿ, ಕುರಿ ಇದೆಲ್ಲದ್ರಿಂದ ನಿಮ್ಮ ವಾರ್ಷಿಕ ಖರ್ಚೆಷ್ಟು, ವಾರ್ಷಿಕ ಆದಾಯ ಎಷ್ಟು?
ಈಗಮ್ಮ ಎಲ್ಲ ನಮ್ಮ ಖರ್ಚು ವೆಚ್ಚ ಕಳೆದ್ರಿ ವರ್ಷಕ್ಕಿಲ್ಲ ಅಂದ್ರೆ ಒಂದು 80 ಲಕ್ಷ 90 ಲಕ್ಷ ಉಳಿತಮ್ಮ ನಮ್ದು. ಚೆನ್ನಾಗಿ ನೆಮ್ಮದಿಯಾಗ ಅದಾವ್ರಿ ಎಲ್ಲ, ಯಾವುದೂ ತೊಂದ್ರೆ ಇಲ್ಲ, ಆರಾಮಾಗದವ್ರಿ.
ನೆಮ್ಮದಿಯಾಗಿದ್ದೀರಿ, ನಾಡಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇವತ್ತು ನಮ್ಮ ರೈತನಾದವ್ರಿ ಕುರಿ ಇರ್ಲಿಲ್ಲ ಅಂದ್ರೆ ದನ ಕರಾದ್ರ ಇರ್ಬೇಕ್ರಿ. ಯಾಕಂದ್ರೆ ನಮ್ಗೆ ಅದೇ ಒಂದು ಜೀವನಾಡಿ. ಇವತ್ತು ನಾನು ಬಯೋಘಟಕ ಅನ್ನೋದು ಎರೆಹುಳದ್ದು ಗೊಬ್ಬರ ಇದನ್ನೆಲ್ಲ ಮಾಡಿದ್ರಿಂದ ನಾನು ಇಷ್ಟು ಭೂಮಿ ಫಲವತ್ತಾಗೈತ್ರಿ, ಆರೋಗ್ಯ ಅದಾವು ಗಿಡ ಮರಗಳು ಅಂತಂದ್ರೆ ಅದ ನನಗೆ ಒಂದು ಬಲಗೈ ರೀ. ಅದಕ್ಕೆ ನಮ್ಮ ರೈತ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಅದೊಂದು ಮಾಡ್ಕೊಳ್ರಿ. ಆಮೇಲೆ ಒಂದೇ ಬೆಳೆ ಮಾಡೋದಕ್ಕಿಂತ ಎಲ್ಲ ಸಮಗ್ರವಾಗಿರಿ. ಇವತ್ತು ನಾನು ಭತ್ತ ಇರ್ಬೋದು ರೀ, ಗೋವಿನ ಜೋಳ, ನರ್ಸರಿ, ಮಾವು, ಚಿಕ್ಕು, ಅಡಿಕೆ, ತೆಂಗು, ಆಮೇಲೆ ಕುರಿ ಸಾಕಾಣಿಕೆ, ಹೈನುಗಾರಿಕೆ ಐತ್ರಿ. ಈ ರೀತಿ ಎಲ್ಲ ಒಂದು ನಾವು ಸಮಗ್ರ ಅಳವಡಿಸ್ಕೊಂಡು ಮಾಡ್ಕೊಂಡು ಹೋಗೋದ್ರಿಂದ ನಮ್ಗೆ ಯಾವ್ದಾರು ಒಂದು ಕೈ ಕೊಟ್ಟರು ಒಂದು ನಮ್ಮ ಕೈ ಹಿಡಿತೈತಿ ಸರ್. ಹಿಂಗೆ ಒಂದು ಸಮಗ್ರ ಅಳವಡಿಸ್ ಮಾಡ್ಕೊಂಡು ನಮ್ಮ ಯಾವ ರೈತರು ಫೇಲ್ ಆಗಲ್ಲ ರೀ.
ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳ್ತೀರಿ?
ಒಳ್ಳೇದಮ್ಮ, ಈಗ ಮಾಡ್ತಾಯಿದ್ರೆ ನಾಲ್ಕು ಜನಕ್ಕೆ ನಮ್ಮ ರೈತರಿಗೆ ಒಂದು ಅನುಕೂಲತೆ ಆಕತ್ರಿ. ಈಗ ಪಾಪ ನಮ್ಮ ಎಲ್ಲೇ ನಾವು ಒಂದು ಮೂಲ್ಯಾಗಿದ್ದೀವಿ, ಪಾಪ ಅಂತ ಒಂದು ಜಾಗ ಬಂದು ನಿಮಗೆಲ್ಲ ಇದು ಮಾಡಿದ್ರಿ, ನಿಮಗೂ ಕೂಡ ದೊಡ್ಡ thanks ರೀ. ನಮ್ಮ ರೈತರಿಗೆ ಒಂದು ಮಾಹಿತಿ ಮಾರ್ಗದರ್ಶನ ಸಿಗ್ತೈತಿ. ಪಾಪ ಒಂದು ರೈತರಿಗೆ ಅನುಕೂಲ, ನಾನೊಬ್ಬ ರೈತನಿಂದ ಪಡ್ಕೊಂಡು ಇಟ್ಟೆಲ್ಲ ಮಾಡಿದ್ದು, ನನ್ನಿಂದ ಒಬ್ಬರಿಗೆ ಒಂದು ಇದಾಕೈತಂದ್ರೆ ತುಂಬ ನಿಮ್ಮ thanks ಹೇಳ್ತೇನಮ್ಮ ನಾನು.
ಇಲ್ಲಿವರೆಗೂ ನಮ್ಮ ಜೊತೆಗಿದ್ದು ನಿಮ್ಮ ಇಡೀ ತೋಟದ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಕ್ಕಾಗಿ ಧನ್ಯವಾದ.
ಹ್ಞೂ ರೀ, ನಮಸ್ಕಾರ.
ನಿಜವಾಗ್ಲೂ ನಿಮ್ಮ ಸ್ಟೋರಿ, ನಿಮ್ಮ ಜೀವನಗಾಥೆ ನಿಜವಾಗ್ಲೂ ನೂರಾರು ಜನ ರೈತರಿಗೆ, ಲಕ್ಷಾಂತರ ಜನ ರೈತರಿಗೆ, ಯುವಕರಿಗೆ ಮಾದರಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಧನ್ಯವಾದ.
ನಮಸ್ಕಾರ.
ಕುರಿ ಕಾಯ್ಕೊಂಡು ಊರಿಂದ ಊರಿಗೆ ಬಂದಂತ ಒಬ್ಬ ವ್ಯಕ್ತಿ ಇವತ್ತು 37 ಎಕರೆಯಲ್ಲಿ ಅದ್ಭುತವಾಗಿ ಕೃಷಿ ಮಾಡಿ ವರ್ಷಕ್ಕೆ 1-1.25 ಕೋಟಿ ಆದಾಯವನ್ನ ಗಳಿಸ್ತಾ ಅದ್ರಲ್ಲಿ ಒಂದು 80 ಲಕ್ಷ ಆದಾಯವನ್ನ ಉಳಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದು ಸುಮ್ಮನೆ ಹೇಳೋ ಮಾತಲ್ಲ, ನಿಜಕ್ಕೂ ಇದೊಂದು ಸಾಹಸಗಾಥೆ. ಅವರ ಸ್ಟೋರಿ ಮತ್ತೆ ಅವರ ಜೀವನ ಶೈಲಿ ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಕೈಲಾಗಲ್ಲ ಅಂತ ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ, ಅವಮಾನ ಅಂತ ಕೂತ್ಕೊಂಡ್ರೆ ಯಾವುದಕ್ಕೂ ಗೆಲುವು ಸಿಗೋದಿಲ್ಲ. ಸೊ ಯಶಸ್ಸು ಸಿಗ್ಬೇಕು ಅಂತಂದ್ರೆ ನಿರಂತರವಾದಂಥ ಪ್ರಯತ್ನ ಇರಬೇಕು. ಅದು ಕೃಷಿ ಆಗಿರ್ಲಿ, ಬೇರೆ ಯಾವುದೇ ಕ್ಷೇತ್ರ ಆಗಿರ್ಲಿ. ಬಹುಶಃ ಈ ಸಂಚಿಕೆಯಲ್ಲಿ ರೈತರಿಗೆ ಒಂದು ಇನ್ಸ್ಪೈರ್ ಆಗುವಂತ ಒಂದು ಸಂಚಿಕೆ ಇದು ಅಂತ ನಾನು ಭಾವಿಸ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಜಗದ ನೊಗ ಹೊತ್ತ ನೇಗಿಲ ಯೋಗಿಗೆ ಒಂದು ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.